Trade war ಅಂತ ಎಲ್ಲ ಕಡೆ ಕೇಳ್ತಾ ಇದ್ದೀರಾ. ಟ್ರಂಪ್ ಬಂದ್ಮೇಲೆ ಟ್ರೇಡ್ ವಾರ್ ಶುರು ಮಾಡಿದೆ ಅಂತ ಕೇಳ್ತಾ ಇದ್ದೀರಾ, ಟ್ಯಾರಿಫ್ ಅಂತ ಕೇಳ್ತಾ ಇದ್ದೀರಾ, ಇದೆಲ್ಲ ಪದಗಳನ್ನ ಕೇಳ್ತಾ ಇದ್ದೀರಾ. ಇದರಿಂದ ಏನಿದೆಲ್ಲ ಅಂತ ತಿಳ್ಕೊಳ್ಳೋಣ. ಫಸ್ಟ್ ಆಫ್ ಆಲ್ ಇದರಿಂದ ನಮಗೆ ಏನು ಇಂಪ್ಯಾಕ್ಟ್ ಆಗುತ್ತೆ, ನಮ್ಮ ಶೇರ್ ಮಾರ್ಕೆಟ್ ಏನು ಇಂಪ್ಯಾಕ್ಟ್ ಆಗುತ್ತೆ, ಯಾವ ಸೆಕ್ಟರ್ಗೆ ಹೊಡೆತ ಬೀಳುತ್ತೆ, ನಮ್ಗೆ ಎಲ್ಲಿ ಆಪರ್ಚುನಿಟಿ ಇದೆ, ಇದನ್ನ ನಾವು ತಿಳ್ಕೊಳಕ್ ಹೋಗೋಣ ಈ ಒಂದು ವಿಡಿಯೋದಲ್ಲಿ. ಫಸ್ಟ್ ಆಫ್ ಆಲ್ ಟ್ರೇಡ್ ಅಂದ್ರೇನು? ಟ್ರೇಡ್ ಅಂದ್ರೆ ಗ್ಲೋಬಲ್ ಟ್ರೇಡ್ ಅಂದ್ರೆ ಒಂದು ದೇಶ ಇನ್ನೊಂದು ದೇಶಕ್ಕೆ ತನ್ನ ಹತ್ರ ಇರುವ ಎಕ್ಸ್ಟ್ರಾ ಮೆಟೀರಿಯಲ್ನ ವಸ್ತುಗಳನ್ನ ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡುತ್ತೆ, ಹೊರಗಡೆ ಹಾಕತ್ತೆ ಅಲ್ವಾ. ಆಮದು ಅಂದ್ರೇನು, ಇಂಪೋರ್ಟ್ ಅಂದ್ರೇನು, ಬೇರೆ ದೇಶದಿಂದ ನಮ್ಮ ದೇಶದಲ್ಲಿ ಇಲ್ಲದೇ ಇರೋ ವಸ್ತುಗಳನ್ನ ಇಂಪೋರ್ಟ್ ಮಾಡ್ತೀವಿ. ನಾವು ಆಯಿಲ್ ಇಂಪೋರ್ಟ್ ಮಾಡ್ಕೋತೀವಿ. US ಅವರು ನಮ್ಮ ದೇಶದಿಂದ ಸಾಫ್ಟ್ವೇರ್ನ ಎಕ್ಸ್ಪೋರ್ಟ್, ನಾವು ಎಕ್ಸ್ಪೋರ್ಟ್ ಮಾಡ್ತೀವಿ, ಸಾಫ್ಟ್ವೇರ್ ಎಕ್ಸ್ಪೋರ್ಟ್ ಮಾಡ್ತೀವಿ, ಇನ್ನು ಕೆಲವು ವಸ್ತುಗಳನ್ನ ಎಕ್ಸ್ಪೋರ್ಟ್ ಮಾಡ್ತೀವಿ. ಬರೀ ಎಕ್ಸಸ್ ಇದೆ ಜಾಸ್ತಿ ಅಂತ ನಾವು ಎಕ್ಸ್ಪೋರ್ಟ್ ಮಾಡಲ್ಲ, ಪ್ರಾಫಿಟ್ ಕೂಡ. ಈಗ ನಮ್ಮ ದೇಶದಲ್ಲಿ ಬೆಳೆಯುವಂಥ ಒಳ್ಳೊಳ್ಳೆ ಹಣ್ಣುಗಳು, ಹಂಪಲುಗಳು, ಅಕ್ಕಿಗಳನ್ನ ಒಳ್ಳೆ ಕ್ವಾಲಿಟಿ, ನಂಬರ್ A1 quality ನಾವು ಎಕ್ಸ್ಪೋರ್ಟ್ ಮಾಡ್ಬಿಡ್ತೀವಿ. ನಿಮ್ಗೆ ಗೊತ್ತಿಲ್ಲ, ನೀವು ಅಕಸ್ಮಾತ್ ಎಷ್ಟೊಂದು ಜನ ಫಾರಿನ್ ಹೋಗಿರ್ಬೋದು ಅಥವಾ ಹೋಗಿಲ್ಲದೆ ಇದ್ದರೆ ಅಕಸ್ಮಾತ್ ಗೊತ್ತಿರಲಿಲ್ಲ ನಿಮಗೆ, ನಮ್ಮ ದೇಶದಿಂದನೇ ಎಕ್ಸ್ಪೋರ್ಟ್ ಆದಂತಹ ಅಕ್ಕಿ, ಬೇಳೆ ಅಥವಾ ಹಣ್ಣುಗಳೆಲ್ಲ ಸೂಪರ್ ಡೂಪರ್ ಆಗಿರೋದು ಅಮೆರಿಕ ಮತ್ತು ಯುರೋಪಲ್ಲಿ ಸಿಗುತ್ತೆ. ಅಥವಾ ನಾನು ಆಸ್ಟ್ರೇಲಿಯಾದೆಲ್ಲ ನಾನು ತಿಂದಿದ್ದೀನಿ ಅದನ್ನು. ನಂಗೆ ಆಸ್ಟ್ರೇಲಿಯಾ ನಮ್ಮ ಇಂಡಿಯಾದ ಆಯ್ತು, ಬಟ್ಟೆಗಳು ಅಷ್ಟೇ ಇಷ್ಟು ಒಳ್ಳೆ ಕ್ವಾಲಿಟಿ ಇಂಡಿಯಾದಲ್ಲಿ ಸಿಗುತ್ತೆ ಅಂತ ನಂಗೆ ಅಷ್ಟೇ, ಅಲ್ಲಿ ಸಿಗುತ್ತಲ್ಲ. ಸೊ ನಾವು ಎಕ್ಸ್ಪೋರ್ಟ್ ಫಾರ್ ಪ್ರಾಫಿಟ್ ಕೂಡ ನಾವು ಮಾಡ್ತಾ ಇರ್ತೀವಿ ಅಲ್ವಾ. ಇದು ಒಂದು ಇಂಪೋರ್ಟ್ ಎಕ್ಸ್ಪೋರ್ಟ್ ಅಂತ ಒಂದು ಗ್ಲೋಬಲ್ ಟ್ರೇಡ್ ಅಂತ ಅನ್ಕೊಳ್ಳೋಣ. ಇದಿಷ್ಟು ನಿಮ್ಗೆ ಗೊತ್ತಿದೆ. ಇದರಲ್ಲಿ ಏನಾಗ್ತಂದ್ರೆ ಪ್ರತಿ ಒಂದು ಕಂಟ್ರಿನೂ ತನ್ನ ಒಂದು ವಸ್ತುಗಳನ್ನ ಇಂಪೋರ್ಟ್ ಮಾಡ್ಕೋಬೇಕಾದ್ರೆ ಕಸ್ಟಮ್ಸ್ ಅಂಡ್ ಎಕ್ಸೈಸ್ ಡ್ಯೂಟಿ ಹಾಕುತ್ತೆ. ಕಸ್ಟಮ್ಸ್ ಅಂಡ್ ಎಕ್ಸೈಸ್ ನಿಮ್ಗೆ ಗೊತ್ತಿದೆ, ಎಕ್ಸೈಸ್ ಡ್ಯೂಟಿ ಅಂದ್ರೆ ಏನಂತ. ಕಸ್ಟಮ್ಸ್ ಡ್ಯೂಟಿ ಅಂದ್ರೆ ಏನಂತ, ಬೇರೆ ದೇಶದಿಂದ ನಾವು ಹೊರಗಡೆ ಇಂಪೋರ್ಟ್ ಮಾಡ್ಕೋಬೇಕಾದ್ರೆ ಆ ಒಂದು ಇದಕ್ಕೆ ಒಂದು ಟ್ಯಾಕ್ಸ್ಗಳು ಹಾಕ್ತಾರೆ. ಅದಕ್ಕೆ ನಾವು ಎಕ್ಸೈಸ್ ಡ್ಯೂಟಿ ಅಂತ, ಕಸ್ಟಮ್ ಡ್ಯೂಟಿ ಅಂತ ಹೇಳ್ತೀವಿ ನಾವು. ಡ್ಯೂಟಿ ಅಂದ್ರೆ ಟ್ಯಾಕ್ಸ್ ಅಂತ. ಸೊ ಇದು ನಿಮ್ಗೆ ಇಷ್ಟು ಗೊತ್ತಿರಬೇಕು. ಈಗ ನಾವು ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ವಸ್ತು ಚೈನಾಯಿಂದ ಒಂದು ಟಿವಿನ ಇಂಪೋರ್ಟ್ ಮಾಡ್ಕೋತಾ ಇದೀವಿ ಅನ್ಕೊಳ್ಳೋಣ. ಚೈನಾದಲ್ಲಿ ಒಂದು ಟಿವಿಯ ಬೆಲೆ 10,000 ರೂಪಾಯಿ ಅನ್ಕೊಳ್ಳೋಣ. ನಮ್ಮ ಅದೇ ಟಿವಿನ ಇಂಡಿಯಾದಲ್ಲಿ ಒಬ್ಬ ಮ್ಯಾನುಫ್ಯಾಕ್ಚರರ್ ತಯಾರಿಸ್ ಮಾಡ್ತಾ ಇರ್ತಾನೆ. ಅವ್ನು ಮ್ಯಾನುಫ್ಯಾಕ್ಚರ್ ಮಾಡೋದು 15,000 ರೂಪಾಯಿ ಅಂತ ಅನ್ಕೊಳ್ಳೋಣ. ಓಕೆನಾ? ಫಾರ್ ಎಕ್ಸಾಂಪಲ್ ನಮ್ಮ ಇಂಡಿಯಾದಲ್ಲಿ ಸ್ವಲ್ಪ ಕಾಸ್ಟ್ಲಿ ಇದೆ, ಲೇಬರ್ ಕಾಸ್ಟ್ಲಿ ಇರುತ್ತೆ, ಅಥವಾ ಇಂಪೋರ್ಟ್ ರಾ ಮೆಟೀರಿಯಲ್ ಸಿಗ್ತಾ ಇರಲ್ಲ. ಚೈನಾದಲ್ಲಿ ಅವೆಲ್ಲ ಫ್ರೀ, ತುಂಬಾ ಕಮ್ಮಿ ಸಿಗ್ತಾ ಇರುತ್ತೆ ಅನ್ಕೊಳ್ಳೋಣ. ನಮ್ಮ ದೇಶದಲ್ಲಿ ಲೇಬರ್ ಲಾ 8 ಅವರ್ ಕೆಲಸ ಮಾಡ್ಬೇಕಂತ ಹೇಳುತ್ತೆ. ಚೈನಾದಲ್ಲಿ 12 ಅವರ್ಸ್ ಇನ್ನೂ ಜಾಸ್ತಿನೂ ಕೆಲಸ ಮಾಡಿಸ್ಬೋದು ಬೇಕಿರೋ ಆ ದೇಶದಲ್ಲಿ ಆ ಥರ ಒಂದು ಕಾನೂನು ಇದೆ. ಸೊ ಹಾಗೆ labour cheap, raw material cheap, transport ಎಲ್ಲ ಚೀಪ್ ಇರೋದ್ರಲ್ಲಿ ಅವ್ರು 10,000 ರೂಪಾಯಿ ತಯಾರು ಮಾಡೋಕ್ಕೆ ಸಾಧ್ಯ. ಬಟ್ ಈಗ ಚೈನಾದಲ್ಲಿ 10,000 ರೂಪಾಯಿ ನಮ್ಮ ನಮ್ಮ ಇಂಡಿಯಾದಲ್ಲಿ ಸಿಗ್ತಾ ಇದ್ರೆ ನಮ್ಮ ದೇಶದಲ್ಲಿ 15,000 ರೂಪಾಯಿ ಟಿವಿ ಮ್ಯಾನುಫ್ಯಾಕ್ಚರ್ ಮಾಡೋಕೆ ಎಷ್ಟು ಕಷ್ಟ ಆಗುತ್ತೆ ಅಲ್ವಾ? ಅವ್ನು ಕಾಂಪೀಟ್ ಮಾಡೋಕೆ ಆಗೋದೇ ಇಲ್ಲ ಚೈನಾದವನ ಜೊತೆ. ಸೊ ಹಾಗಾಗಿ ನಮ್ಮ ದೇಶದ ಒಂದು ಗೌರ್ಮೆಂಟ್ ಏನು ಮಾಡುತ್ತೆ, ಆ ಚೈನಾಯಿಂದ ಇಂಪೋರ್ಟ್ ಮಾಡುವ ಟಿವಿ ಮೇಲೆ ಟ್ಯಾರಿಫ್ ಹಾಕ್ತೀವಿ ನಾವು. ಟ್ಯಾರಿಫ್ ಅಂದ್ರೆ ಟ್ಯಾಕ್ಸ್ ಹಾಕ್ತೀವಿ, ಕಸ್ಟಮ್ ಟ್ಯಾಕ್ಸ್ ಹಾಕ್ತೀವಿ. ಅವಾಗ ಅದು ನಮ್ಮ ದೇಶದ ಒಂದು ಟಿವಿ ಮ್ಯಾನುಫ್ಯಾಕ್ಚರ್ ಜೊತೆ ಕಾಂಪಿಟೇಟಿವ್ ಆಗಬೇಕು. ಅದು 15,000 ರೂಪಾಯಿ, 16,000 ರೂಪಾಯಿ, 14,000 ರೂಪಾಯಿ ಸ್ವಲ್ಪ ಕಾಂಪಿಟೇಟಿವ್ ಆಗಿ ಸಿಗಬೇಕು. ಅವ್ನು ಬೇಕಾದ್ರೆ ಒಳ್ಳೆ ಕ್ವಾಲಿಟಿ ಕೊಡಲಿ, ಅದ್ರಲ್ಲಿ ಬೇಕಾದ್ರೆ ಇದು ಮಾಡ್ಕೊಳ್ಳಿ, ಆದ್ರೆ ರೇಟ್ ವೈಸ್ ಸ್ವಲ್ಪ ಕಾಂಪಿಟೇಷನ್ ಇರಲಿ ಅನ್ನೋಕ್ಕೋಸ್ಕರ ಪ್ರತಿಯೊಂದು ದೇಶನೂ ಇನ್ನೊಂದು ದೇಶದ ಮೇಲೆ ಒಂದು ಟ್ಯಾರಿಫ್ ಅಂತ ಹಾಕ್ತಾರೆ. ಇದು ಟ್ಯಾರಿಫ್ ಅಂತ ಗೊತ್ತಿರ್ಬೇಕು ನಿಮಗೆ, ಕಸ್ಟಮ್ ಡ್ಯೂಟಿ ಅಂತ ಗೊತ್ತಿರಬೇಕು. ಸೊ ಹೀಗೆ ಅಮೆರಿಕ ಬಂದು ಒಂದು ಮಹಾ ದೊಡ್ಡ, ತುಂಬಾ ದೊಡ್ಡ ಒಂದು ಇಂಪೋರ್ಟರ್, ಪ್ರಪಂಚಾದ್ಯಂತ ಎಲ್ಲಾ ಕಡೆನೂ ಇಂಪೋರ್ಟ್ ಮಾಡ್ಕೊಳ್ತಾರೆ. ತಾವು ಏನು, ಯಾಕೆ ತಮ್ಮ ಹತ್ರ ದುಡ್ಡಿದೆ, ಜನರಿಲ್ಲ ಕೆಲಸ ಮಾಡಕ್ಕೆ, ಜನರಿದ್ರು ಸೋಂಬೇರಿ ಜನಗಳು, ದಡ್ಡ ಜನರಿರೋದು. ನಾನು ಅಮೆರಿಕಲ್ಲಿ ಹೋಗಿದ್ದೀನಿ, ಅಲ್ಲಿ ವರ್ಸ್ಟ್ ಕೇಸ್ ಸಿನಾರಿಯೋ. ಎಲ್ಲೋ ಇದ್ದಾರೆ, ಒಳ್ಳೊಳ್ಳೆಯವರು ಇದ್ದಾರೆ, ಬಟ್ ಮ್ಯಾಕ್ಸಿಮಮ್ ಜನ ಬೇರೆ ದೇಶಗಳಿಂದ ಜನಗಳು ಹೋಗಿ, ನಮ್ಮ ಇಂಡಿಯಾದಿಂದ, ಚೈನಾಯಿಂದ, ಆಮೇಲೆ ಯುರೋಪಿಂದ, ಬೇರೆ ಬೇರೆ ದೇಶಗಳಿಂದ ಜನರು ಹುಡುಗರು ಹೋಗಿ ಅಲ್ಲಿ ಕಲಿತು ಅವ್ರುಗಳೇ ಟಾಪರ್ಸ್ ಆಗಿರ್ತಾರೆ. ನಮ್ಮ ಇಂಡಿಯನ್ಸ್ ಚೈನಾಸ್ ಅವರೇ ಪ್ರತಿಯೊಂದು ಸ್ಕೂಲ್ ಕ್ಲಾಸ್ ರೂಮಲ್ಲೂ ಚೈನಾದಲ್ಲಿ, US ಅಲ್ಲೆಲ್ಲನೂ ಚೈನಾ ಮತ್ತೆ ಇಂಡಿಯಾದಿಂದ ಬಂದ ಮಕ್ಕಳೇ ಟಾಪರ್ಸ್ ಅಲ್ಲಿ, ಆಯ್ತಾ? ಅಲ್ಲಿ ಮಕ್ಕಳು ಬೇಸಿಕಲಿ ಸೋಂಬೇರಿಗಳು, ಬಟ್ ದುಡ್ಡು ಸಿಕ್ಕಾಪಟ್ಟೆ ಇದೆ. ಸೊ ಹಾಗಾಗಿ ಅವ್ರು ಏನ್ ಮಾಡ್ತಾರೆ, ನಾನು ಯಾಕೆ ಬೆಳಿಬೇಕು, ನಾನು ಯಾಕೆ ರೈತನಾಗಬೇಕು, ನಾನು ಯಾಕೆ ಇಲ್ಲಿ ಮ್ಯಾನುಫ್ಯಾಕ್ಚರ್ ಹಾಕ್ಬೇಕು ಅಂತ ಬೇರೆ ಬೇರೆ ಇಂಪೋರ್ಟ್ ಮಾಡ್ಕೋತಾ ಇದ್ದಾರೆ. ಅಲ್ಲೂ ಮ್ಯಾನುಫ್ಯಾಕ್ಚರ್ ಇಂಡಸ್ಟ್ರೀಸ್ ಇತ್ತು, ಬಟ್ ಅವೆಲ್ಲ ಸತ್ತೋದು. ಯಾಕೆ ಸತ್ತೋದು? ಅಲ್ಲಿಯ ಲೇಬರ್ಗಳಿಗೆ ಸಂಬಳ ಕೊಡ್ಬೇಕಂದ್ರೆ ತುಂಬಾ ತುಂಬಾ ಎಕ್ಸ್ಪೆನ್ಸಿವ್, ಕಾಸ್ಟ್ಲಿ. ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಚೀಪ್ ಆಗಿ ಬೇರೆ ಕಡೆ ಸಿಗುತ್ತಲ್ಲ ಅಂತ ಅವರುಗಳು ಇಂಪೋರ್ಟ್ ಮಾಡ್ಕೋತಾ ಇದ್ರು. ಈಗ ತಮಾಷೆ ಏನಂದ್ರೆ, ಆ ಇಂಪೋರ್ಟ್ ಮಾಡ್ಬೇಕಾದ್ರೆ ಅವರು ಟ್ಯಾರಿಫ್ನ ತುಂಬಾ ತುಂಬಾ ಕಮ್ಮಿ ಹಾಕ್ತಿದ್ರು. ಟ್ಯಾರಿಫ್ ಅಂದ್ರೆ ಏನು? ಟ್ಯಾಕ್ಸ್ ಅಗೇನ್ ಕಮ್ಮಿ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ ಅದ್ರ ಮೇಲೆ, ಆ ಒಂದು ಇಂಪೋರ್ಟ್ ಮಾಡ್ತಿರುವಂತ ವಸ್ತುಗಳು ಅಮೆರಿಕಾದಲ್ಲಿ, ಆಯ್ತಾ? ಸೊ ಹೀಗಾಗಿ ಅಮೆರಿಕಾದಲ್ಲಿ ಬೇರೆ ಬೇರೆ ದೇಶಗಳಿಂದ ಬರುವಂತಹ ವಸ್ತುಗಳು ಅಮೆರಿಕನ್ ಜನರಿಗೆ ಚೀಪ್ ಆಗಿ ಸಿಗ್ತಾ ಇತ್ತು, ಕಮ್ಮಿ ರೇಟ್ ಸಿಗ್ತಾ ಇತ್ತು, ನಮ್ಮ ಇಂಡಿಯಾದಿಂದ ಕೊಡೋದು ಅಷ್ಟೇ ಚೆನ್ನಾಗಿ. ಸೊ ಹೀಗಾಗಿ ಅಲ್ಲಿ ಇಂಡಸ್ಟ್ರಿ ಸಾಯ್ತಾ ಬಂತು, ಸಾಯ್ತಾ ಬಂತು, ಸ್ಲೋ ಆಗಿ ಸಾಯ್ತಾ ಬಂತು. ಈಗ ಟ್ರಂಪ್ ಏನ್ ಮಾಡ್ತೀಯಾನಂದ್ರೆ, ನಾನು ಯಾಕೆ ನನ್ನ ಇಂಡಸ್ಟ್ರಿನ ಸಾಯಿಸ್ಲಿ, ಆಯ್ತಾ, ನಾನು ಇಂಡಸ್ಟ್ರಿನ ಸಾಯಿಸಕ್ ಬಿಡಲ್ಲ ಅನ್ನೋದು. ಸೊ ನಿಮ್ಮ ಮೇಲೆ ನಾನೀಗ ಟ್ಯಾರಿಫ್ ಹಾಕ್ತೀನಿ, ನಿಮ್ಮಗಳ ಮೇಲೆ ಟ್ಯಾರಿಫ್ ಹಾಕ್ತೀನಿ ಅಂತ ಒಂದು ಟ್ಯಾರಿಫ್ನ ಹೇರ್ತಿದ್ದಾನೆ. ಅವ್ನು ಇನ್ನೊಂದು ಕಾರಣನೂ ಹೇಳ್ತಾನೆ. ಏನ್ ಕಾರಣ ಹೇಳ್ತಾನೆ? ನಾವು ಅಮೆರಿಕದಿಂದ ನಿಮ್ಗೆ ಎಕ್ಸ್ಪೋರ್ಟ್ ಮಾಡ್ತೀವಲ್ಲ ವಸ್ತುಗಳನ್ನ, ಅದಕ್ಕೆ ನೀವು ಎಷ್ಟೊಂದು ಟ್ಯಾಕ್ಸ್ ಹಾಕ್ತೀರಾ. ಈಗ ಫಾರ್ ಎಕ್ಸಾಂಪಲ್ ಇಂಡಿಯಾ, ಆಯ್ತಾ, ಅಮೆರಿಕದಿಂದ ಒಂದು ಕಾರ್ ಬರ್ತಾ ಇದೆ ಅಂತ ಅನ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್ ಒಂದು ಎಕ್ಸಾಂಪಲ್ ಹೇಳ್ತಾನೆ. ಈಗ ಅಮೆರಿಕದಿಂದ ಶೆವರ್ಲೆ ಮೋಟಾರ್ ಅವರು ಅಥವಾ ಫೋರ್ಡ್ ಅವರು ಕಾರ್ಗಳನ್ನ ಎಕ್ಸ್ಪೋರ್ಟ್ ಮಾಡ್ತಾರೆ ನಮ್ಮ ಇಂಡಿಯಾಗೆ ಅನ್ಕೊಳ್ಳೋಣ. ನಾವು ಇಲ್ಲಿಂದ ಟಾಟಾ ಮೋಟಾರ್ಸ್ ಅಥವಾ ಮಾರುತಿ ಕಾರ್ನ ಎಕ್ಸ್ಪೋರ್ಟ್ ಮಾಡ್ತೀವಿ ಅನ್ಕೊಳ್ಳೋಣ. ಅವರು ಫೋರ್ಡ್ ಹಾಕ್ತಾರೆ, ನಾವು ಇಲ್ಲ ಹಾಕ್ತೀವಿ ಅಂತ, ನಾವು ಟಾಟಾ ಮೋಟಾರ್ಸ್ ಕಳಿಸ್ತೀವಿ ಅಂತ ಅನ್ಕೊಳ್ಳೋಣ. ಕಾರ್ ಎಕ್ಸಾಂಪಲ್ ಹೇಳ್ತಾ ಇದೀನಿ, ಕಾರ್ ಡೈರೆಕ್ಟ್ ಆಗಿ ಎಕ್ಸ್ಪೋರ್ಟ್ ಮಾಡೋದು ಅಮೆರಿಕಾಗೆ, ಬಟ್ ಆ ಥರ ಇದ್ರೆ ಅಕಸ್ಮಾತ್. ಸೊ ಹಂಗಿರ್ಬೇಕಾದ್ರೆ ನಾವೇನ್ ಮಾಡ್ತೀವಿ, ಅಮೆರಿಕದಿಂದ ಬರುವಂತಹ ಇದಕ್ಕೆ ತುಂಬಾ ತುಂಬಾ ಟ್ಯಾಕ್ಸ್ ಹಾಕ್ತೀವಿ. ಯಾಕೆ? ಅವರು ನಮ್ ಕಾಂಪಿಟೇಟಿವ್ ಆಗಿರ್ಲಿ, ನಮ್ಮ ಒಂದು ಬೆಲೆ ಸಮತೋಲನ ಇರ್ಲಿ ಅನ್ಬೋಕೋಸ್ಕರ ಅವ್ರ ಮೇಲೆ ಸಿಕ್ಕಾಪಟ್ಟೆ ಟ್ಯಾಕ್ಸ್ ಹಾಕ್ತೀವಿ. ಬಟ್ ನಾವು ಅವ್ರು ಕಳಿಸುವಂತ ಟಾಟಾ ಮೋಟಾರ್ಸ್ ಕಾರ್ಗಳನ್ನ ಅವರು ಟ್ಯಾಕ್ಸ್ಗಳು ತುಂಬಾ ತುಂಬಾ ಕಮ್ಮಿ ಆಗ್ತಾರೆ. ಸೊ ಹಾಗೆ ನಮ್ಮ ಕಾರು ಅಲ್ಲಿ ಚೀಪ್ ಆಗಿರುತ್ತೆ, ಬಟ್ ಅವರ ಕಾರ್ ನಮ್ಮ ಇಂಡಿಯಾದಲ್ಲಿ ತುಂಬಾ ಕಾಸ್ಟ್ಲಿ ಆಗ್ಬಿಡುತ್ತೆ. ಸೊ ಅವಾಗ ಅಗೈನ್ ಅಮೆರಿಕನ್ ಇಂಡಸ್ಟ್ರೀಸ್ಗಳಿಗೆ ಅವ್ರಿಗೆ ಎಕ್ಸ್ಪೋರ್ಟ್ ಮಾಡಕ್ ಆಗೋದೇ ಇಲ್ಲ, ಯಾಕಂದ್ರೆ ನಮ್ಮ ಇಂಡಿಯಾದವ್ರು ಕಾಸ್ಟ್ಲಿ ಕಾರ್ ತಗೊಳ್ಳೋಲ್ಲ, ಹಾಗಾಗಿ ಅವರು ಎಕ್ಸ್ಪೋರ್ಟ್ ಮಾಡಕ್ ಆಗೋದೇ ಇಲ್ಲ ಅವ್ರಿಗೆ. ಹಾಗಾಗಿ ಅವರ ಒಂದು ಇಂಡಸ್ಟ್ರಿಗಳಿಗೆ ಹೊಡೆತಾ ಬೀಳ್ತಾ ಇರ್ತಾರೆ, ಅವ್ರು ಎಕ್ಸ್ಪೋರ್ಟ್ ಮಾಡಕ್ ಆಗ್ತಾ ಇರಲ್ಲ. ಅವ್ರ ದೇಶದಲ್ಲೂ ಅವ್ರ ಕಾರ್ಗಳನ್ನ ಯಾರು ತಗೊಳ್ಳಲ್ಲ, ಯಾಕಂದ್ರೆ ಬೇರೆ ದೇಶಗಳಿಂದ ಕಾರ್ಗಳು ಚೀಪಾಗಿ ಸಿಗ್ತಾ ಇರುತ್ತೆ ಅನ್ನೋಕ್ಕೋಸ್ಕರ. ಈ ಕೆಲವು ಕಾರಣಕ್ಕೋಸ್ಕರ ಟ್ಯಾರಿಫ್ ಒಂದು ಭೇದ ಭಾವ ಅಂತ ಟ್ರಂಪ್ನ ಒಂದು ಹೇಳಿಕೆ. ಅಂದ್ರೆ ನಮ್ಗಳಿಗೆ ನೀವು ತುಂಬಾ ಟ್ಯಾಕ್ಸ್ ಹಾಕ್ತೀರಾ, ನಿಮ್ಗಳೇ ನಾವು ಟ್ಯಾಕ್ಸ್ ಹಾಕ್ತಾ ಇಲ್ಲ ಅಂದ್ಬಿಟ್ಟು ಏನ್ ಮಾಡ್ತೀವಿ, ಈಗ ಟ್ಯಾಕ್ಸ್ಗಳನ್ನ ಜಾಸ್ತಿ ಮಾಡಕ್ ಶುರು ಮಾಡ್ದ, ಆಯ್ತಾ? ಈಗ ಟ್ಯಾಕ್ಸ್ಗಳನ್ನ ಜಾಸ್ತಿ ಮಾಡಕ್ ಶುರು ಮಾಡಿದ ತಕ್ಷಣ ಏನಾಗುತ್ತೆ, ಬೇರೆ ದೇಶಗಳಲ್ಲಿರುವಂತಹ ಇಂಡಸ್ಟ್ರೀಸ್ ಒಂದು ಎಕ್ಸ್ಪೋರ್ಟ್ ಏನ್ ಮಾಡ್ತಾ ಇತ್ತು ಆ ಕಂಪನಿಗಳಿಗೆ ತುಂಬಾ ತುಂಬಾ ಹೊಡೆತ ಬಿಡ್ತು. ಯಾಕಂದ್ರೆ America major importer, billions of dollars import ಮಾಡ್ಕೋತಾರೆ ಅವ್ರುಗಳು. ಸೊ ಆ ಥರ ಇಂಡಸ್ಟ್ರೀಸ್ಗಳಿಗೆ ನಾವು ಇನ್ ಮಾಡುವಾಗ ತುಂಬಾ ದೊಡ್ಡ ಒಂದು ಪ್ರಾಬ್ಲಮ್ಗಳು ಆಗುತ್ತೆ. ಫಾರ್ ಎಕ್ಸಾಂಪಲ್ ನಮ್ಮ ದೇಶದಲ್ಲಿ one of the biggest export ನಾವು ಅಮೆರಿಕಾಗೆ ಮಾಡೋದು ಫಾರ್ಮಾ ಇಂಡಸ್ಟ್ರಿ. ಎಷ್ಟೊಂದು ನಮ್ಮ ದೇಶದಲ್ಲಿರುವಂಥ ಎಷ್ಟೊಂದು ಕಂಪ್ನಿಗಳು ನಿಮ್ಮ ಫಾರ್ಮಾ ಇಂಡಸ್ಟ್ರೀಸ್ ಎಲ್ಲ ಎಷ್ಟೊಂದು ಅನಲೈಸ್ ಮಾಡಿದ್ದೀನಿ ಪ್ರೀವಿಯಸ್ಲಿ.
ಅವರ ಒಂದು ಎಕ್ಸ್ಪೋರ್ಟ್ ನೀವು ಒಂದು ಕ್ವಾಂಟಿಟಿ ನೋಡ್ಕೊಂಡ್ರೆ more than 50%, more than 70%, more than 80% ಕೆಲವು ಕಂಪ್ನಿಗಳು ಅಮೆರಿಕಾಗೆ ಎಕ್ಸ್ಪೋರ್ಟ್ ಮಾಡ್ತಾ ಇರ್ತಾರೆ. ಸೊ ಆ ಥರ ಕಂಪ್ನಿಗಳ ಮೇಲೆ ನಿರ್ಬಂಧ ಹಾಕಿದಾಗ ಅವಾಗ ಏನಾಗುತ್ತೆ, ಈ ಕಂಪನಿಗಳ ಎಕ್ಸ್ಪೋರ್ಟ್ ಮೇಲೆ ತುಂಬ ತುಂಬ ಪರಿಣಾಮ ಬೀಳುತ್ತೆ. ಅಮೆರಿಕಲಾಗುತ್ತೆ ಇಂಡಿಯಾದಿಂದ ಬರುವಂತಹ ಡ್ರಗ್ಗಳು ಕಾಸ್ಟ್ಲಿ ಆದ ತಕ್ಷಣ ಅಲ್ಲಿ ಕಂಪನಿಗಳು ಬರಬಹುದು ಅಂತ ಟ್ರಂಪ್ನ ಒಂದು ಲೆಕ್ಕಾಚಾರ. ಓಕೆ, ಅಥವಾ ನಂಗೆ ಟ್ಯಾಕ್ಸ್ಗಳು ಜಾಸ್ತಿ ಕಲೆಕ್ಷನ್ ಮಾಡುತ್ತೆ ಅಂತ ಅವನ ಲೆಕ್ಕಾಚಾರ. ಇದೊಂದು ವಿಷಯನೂ ಇದೆ. ಏನಂದ್ರೆ ನನ್ನ ಅಮೆರಿಕ, ನಾನು ಯಾಕೆ ನಿನ್ಗೋಸ್ಕರ ಇದು ಕೊಡ್ಲಿ ಅಂತ ಒಂದು ಭಾವನೆ ಇದೆ. ಬಟ್ ಅದರ್ವೈಸ್ ಬೇಸಿಕಲಿ ಇದೇ ಒಂದು ಕತೆ, ಇದು ಸ್ಟೋರಿ ಇಷ್ಟೇ. ಟ್ಯಾರಿಫ್ ಅಂದ್ರೆ ಏನಂತ, ಇದರಿಂದ ಇಂಪ್ಯಾಕ್ಟ್ ಏನಂತ ತಿಳ್ಕೊಳ್ಳೋಣ. ಇಂಪ್ಯಾಕ್ಟ್ ಏನೀಗ ಈಗ ಸದ್ಯಕ್ಕೆ ಸ್ಟೀಲ್ ಅಂಡ್ ಅಲ್ಯೂಮಿನಿಯಂ ಮೇಲೆ ಟ್ರಂಪ್ ಟ್ಯಾರಿಫ್ 25% ಟ್ಯಾರಿಫ್ ಹಾಕಿದ್ದಾನೆ, ಆಯ್ತಾ. ಅವನೇನ್ ಮಾಡ್ತಾನೆ ಅಂದ್ರೆ ಗ್ಲೋಬಲ್ ಆಗಿ ಎಲ್ಲಾ ಸ್ಟೀಲ್ಗಳ ಮೇಲೆ ಹಾಕ್ತಾ ಇಲ್ಲ, ಸೆಲೆಕ್ಟೆಡ್ ದೇಶಗಳಿಂದ ಬರುವಂತಹ ಕಂಟ್ರಿಗಳ ಮೇಲಿಂದ ಅವ್ನು ಟ್ಯಾರಿಫ್ಗಳು ಹಾಕ್ತಾನೆ. ಅವ್ನು ಮಲ್ಟಿಪಲ್ ರೀಸನ್ಸ್ ಇದೆ, ಅದನ್ನು ಹೇಳ್ತೀನಿ ನಿಮ್ಗೆ ಏನ್ ಕತೆ ಅಂತ. ಸೊ ಮಲ್ಟಿಪಲ್ ರೀಸನ್ಸ್ ಇದೆ. ಒಂದು ಅಲ್ಯೂಮಿನಿಯಂ ಸ್ಟೀಲ್ ಮೇಲೆ ಹಾಕ್ತಾನೆ, ಕೆನಡಾಯಿಂದ ಬರೋದು, ಮೆಕ್ಸಿಕೋ ಇಂದ, ಚೈನಾ ಮೇಲೆ ತುಂಬಾ ದೊಡ್ಡ ಒಂದು ಟ್ಯಾಕ್ಸ್ಗಳನ್ನ ಹಾಕಕ್ ಶುರು ಮಾಡಿದ್ದಾನೆ. ಚೈನಾ ಮೇಲೆ ಒಂದು ಟಾರ್ಗೆಟ್, ಯಾಕಂದ್ರೆ ಚೈನಾ ಈಗ ಅವ್ನು ಅಮೆರಿಕಾಗೆ ಟಕ್ಕರ್ ಕೊಡ್ತಿರುವಂತಹ ದೇಶ ಯಾವುದು? ಚೈನಾ. ಸೊ ಹಾಗೆ ಚೈನಾನ ಹೆಂಗಾದ್ರೂ ಮಾಡಿ ಬಗ್ಗಿ ಬಿಡಬೇಕು ಅಂತ ಟ್ರಂಪ್ನ ಒಂದು ಆಸೆ ಇದೆ. ಎಕನಾಮಿಕಲಿ ಬಗ್ಗಿ ಬಿಡಬೇಕು, ಅವನ ಮೇಲೆ ಇರ್ಬೋದು ಅಂತ ಆಸೆ. ಸೊ ಚೈನಾ ಮೇಲೆ ನಿಮಗೆ ಟ್ಯಾರಿಫ್ಗಳು ಹಾಕಕ್ ಶುರು ಮಾಡಿದಾಗ ಚೈನೀಸ್ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡ್ತಿರುವಂಥ ಅಲ್ಯೂಮಿನಿಯಂ ಅಂಡ್ ಸ್ಟೀಲ್, ಅರ್ಥ ಮಾಡ್ಕೊಳ್ಳಿ, ಚೈನಾ is world production ಅಲ್ಲಿ almost 50% iron and steel manufacture ಮಾಡ್ತಿರೋದು ಚೈನಾನೇ. ಚೈನಾನೇ ಒಂದು ಪ್ರಾಡಕ್ಟ್ಗಳನ್ನ ಎಕ್ಸ್ಪೋರ್ಟ್ ಮಾಡುವಂತಹ ದೇಶ. ತುಂಬಾ ದೊಡ್ಡ ಒಂದು ಎಕ್ಸ್ಪೋರ್ಟ್ ಮಾರ್ಕೆಟ್ ಚೈನಾದಿದೆ ಮೆಟಲ್ ಇಂಡಸ್ಟ್ರಿಯಲ್ಲಿ, ಆಯ್ತಾ. ಸೊ ಹಾಗಾಗಿ ಅವರು ರಾ ಮೆಟೀರಿಯಲ್ನ ಇಂಪೋರ್ಟ್ ಮಾಡ್ಕೋತಾರೆ ಆಸ್ಟ್ರೇಲಿಯಾ ಈ ಕಡೆ ಕಂಟ್ರೀಸ್ ಇಂದ ರಾ ಮೆಟೀರಿಯಲ್ ಇಂಪೋರ್ಟ್ ಮಾಡ್ಕೊಂಡು ಅವರು ಸ್ಟೀಲ್ ಮ್ಯಾನುಫ್ಯಾಕ್ಚರ್ ಮಾಡೋ ಔಟ್ಸೋರ್ಸ್ ಮಾಡ್ತಾರೆ. ಅಂದ್ರೆ ಅವ್ರು ಬೇರೆ ದೇಶದಿಂದ ರಾ ಮೆಟೀರಿಯಲ್ ತಂದು, ಅಂದ್ರೆ ಅಯನ್ ಓರ್ ಈ ತರ ಓರ್ಗಳನ್ನ ತಂದು ಅದನ್ನ ಅಯನ್ ಮಾಡಿ ಅದನ್ನ ಸ್ಟೀಲ್ ಮಾಡಿ ಎಕ್ಸ್ಪೋರ್ಟ್ ಮಾಡಿದ್ರು ಚೀಪ್ ಆಗತ್ತಂತೆ ಅವ್ರಿಗೆ. ಅಂದ್ರೆ ಅಷ್ಟು ಚೀಪ್ ಲೇಬರ್, ಅಷ್ಟು ಚೀಪ್ ಪ್ರಾಸೆಸ್ ಇದೆ ಅವ್ರ ಹತ್ರ. ಸೊ ಹಾಗೆ 50% ಪ್ಲಸ್ ಅವ್ರದ್ದೊಂದು ಎಕ್ಸ್ಪೋರ್ಟ್ ಇಂಡಸ್ಟ್ರಿ ಇದೆ ಐರನ್ ಅಂಡ್ ಸ್ಟೀಲ್ ಅಲ್ಲಿ, ಅಲ್ಯೂಮಿನಿಯಂ ಅಲ್ಲೂ. ಸೊ ಹೀಗಾಗಿ ಅಕಸ್ಮಾತ್ ಇಷ್ಟು ದೊಡ್ಡ ಇಂಡಸ್ಟ್ರಿ ಚೈನಾದಲ್ಲಿ ಇದ್ದು ಅದ್ರ ಮೇಲೆ ಟ್ಯಾರಿಫ್ ಬರಕ್ ಶುರು ಮಾಡ್ಕೊಂಡ್ರೆ ಚೈನಾದವರು ಆ ಮೆಟಲ್ನ ಏನ್ ಮಾಡ್ತಾರೆ? ಆ ಮೆಟಲ್ನ ಡಂಪಿಂಗ್ ಅಂತ ಹೇಳ್ತಾರೆ. ಡಂಪಿಂಗ್ ಅಂದ್ರೆ ಏನು? ಬೇರೆ ದೇಶಗಳಲ್ಲಿ ಚೀಪ್ ಆಗಿ ಕೊಡಕ್ ಶುರು ಮಾಡ್ಬಿಡ್ತಾರೆ. ಬೇರೆ ತಗೊಳ್ರಪ್ಪ ಅನ್ನೋದು ಇಷ್ಟೊಂದು ಮ್ಯಾನುಫ್ಯಾಕ್ಚರ್ ಏನ್ ಮಾಡ್ಲಿ ನಂಗೆ ಗೊತ್ತಿಲ್ಲ, ಅಮೆರಿಕ ತಗೋತಾರೆ, ನೀವು ತಗೊಳ್ಳಿ ನೀವು ತಗೊಳ್ಳಿ ಅಂತ ನಮ್ಮ ಇಂಡಿಯಾ ಮೊದಲುಗೊಂಡು ಈ ತರ ಕಂಟ್ರೀಸ್ಗಳಿಗೆ ಡಂಪಿಂಗ್ ಮಾಡಕ್ ಶುರು ಮಾಡ್ತಾರೆ. ಅವಾಗ ಇಂಡಿಯಾದಲ್ಲಿ ಮೆಟಲ್ ಪ್ರೈಸಸ್ ತುಂಬಾ ತುಂಬಾ ಕಮ್ಮಿ ಆಗುತ್ತೆ. ಅಂತ ಅರ್ಥ ಮಾಡ್ಕೊಳ್ಳಿ. ಮೆಟಲ್ ಪ್ರೈಸ್ ತುಂಬಾ ಕಮ್ಮಿ ಆದಾಗ ಏನಾಗುತ್ತೆ? ಇಂಡಿಯಾದಲ್ಲಿರುವ ಮೆಟಲ್ ಕಂಪನೀಸ್ ಯಾವುದು, ಟಾಟಾ ಸ್ಟೀಲು, JSW steel, ನಿಮ್ಮ ಹಿಂಡಾಲ್ಕೋ, ಎನಾಲ್ಕೋ, ವೇದಾಂತ, ಎಲ್ಲ ಈ ಕಂಪನಿಗಳಿದೆ, ಇವೆಲ್ಲಾನು ಈ ಎಲ್ಲಾ ಮೆಟಲ್ ಕಂಪನಿಗಳಿಗೆ ತಮ್ಮ ರೆವೆನ್ಯೂ ಏನಿದೆ, ರೆವೆನ್ಯೂ ಅಂದ್ರೆ ಓವರ್ ಆಲ್ ನಾನು ಎಷ್ಟು ದುಡ್ಡು ಮಾಡ್ಕೊಂಡೆ ಅಂತ, ಆ ರೆವೆನ್ಯೂ ಮೇಲೆ ನಿಮಗೆ ನೆಟ್ ಪ್ರಾಫಿಟ್ 10% ಪ್ರಾಫಿಟ್ ಬಂತ, 8% ಪ್ರಾಫಿಟ್ ಅಂತ ರೆವೆನ್ಯೂ ಮೇಲೆ ಡಿಸೈಡ್ ಆಗೋದು. ಸೊ ನಿಮ್ ರೆವೆನ್ಯೂನೇ ಕಮ್ಮಿ ಆಗೋದಾಗ, ಅಂದ್ರೆ ಮೆಟಲ್ ಪ್ರೈಸಸ್ ಕಮ್ಮಿ ಆಗೋದಾಗ, because of China dumping in India, China dump ಮಾಡಿದ ತಕ್ಷಣ ಇಂಡಿಯಾ ಮೆಟಲ್ ಪ್ರೈಸ್ ಕಮ್ಮಿ ಆದಾಗ ತಮ್ಮ ರೆವೆನ್ಯೂ, ತಮ್ಮ ಒಂದು ಪ್ರಾಫಿಟ್ ಮಾರ್ಜಿನ್, ತಮ್ಮ ಒಂದು ಬ್ಯಾಲೆನ್ಸ್ ಶೀಟ್ ಕೂಡ ನಿಮಗೆ ಕಮ್ಮಿ ಪ್ರಾಫಿಟಬಿಲಿಟಿ ಕ್ವಾರ್ಟರ್ ಆನ್ ಕ್ವಾರ್ಟರ್ ಈ ತರ ಒಂದು ಪ್ರಾಬ್ಲಮ್ ಆಗಕ್ಕೆ ಶುರು ಆಗೋದು. ಯಾವಾಗ ರೆವೆನ್ಯೂ ಕಮ್ಮಿ ಆಗುತ್ತೋ ನೀವು ನೋಡ್ತೀರಾ, ಆಸ್ ಎ ಇನ್ವೆಸ್ಟರ್ ನೋಡ್ತೀರಾ, ಓ ಹೋದ್ ಕ್ವಾರ್ಟರ್ ಇಷ್ಟು ರೆವೆನ್ಯೂ ಇತ್ತು, ಈ ಕ್ವಾರ್ಟರ್ ಇಷ್ಟು ರೆವೆನ್ಯೂ ಇತ್ತು, ಈ ಕ್ವಾರ್ಟರ್ ಇಷ್ಟೊಂದು ರೆವೆನ್ಯೂ ಕಮ್ಮಿ ಆಗಿದೆ, ಯಾಕೆ ಕಮ್ಮಿ ಆಯಿತು, ಓಹೋ ಏನೋ ಪ್ರಾಬ್ಲಮ್ ಅಂತ ಟಪ್ ಅಂತ ನೀವು ಮಾರಕ್ಕೆ ಶುರು ಮಾಡ್ತೀರಾ. ಮಾರಕ್ಕೆ ಶುರು ಮಾಡಿದ ತಕ್ಷಣ ಆ ಪ್ರೈಸ್ಗಳು ಒಂದು ಸ್ಟಾಕ್ ಪ್ರೈಸ್ಗಳ ಮೇಲೆ ಒಂದು ಪ್ರೆಷರ್ ಬರಲಿಕ್ಕೆ ಶುರು ಆಗ್ಬೋದು ಇದರಿಂದ, ಈ ಒಂದು ಕಾರಣದಿಂದ. ಸೊ ಇದೆಲ್ಲ ಲಿಂಕ್ ನೋಡಿ ಹೆಂಗೆ ಅಮೆರಿಕ ಚೈನಾ ಮೇಲೆ ಹಾಕ್ತು, ಬಟ್ ಚೈನಾ ಮೇಲೆ ಹಾಕಿದ್ಮೇಲೆ ನಮಗೂ ಒಂದು ಪರಿಣಾಮನೇ ಆಯ್ತು ಇಲ್ಲಿ ಅಲ್ವಾ, ಡೈರೆಕ್ಟ್ ನಮ್ಮ ಮೇಲೆ ಹಾಕಿಲ್ಲ ಅಂದ್ರೂ ಆಯ್ತಾ? ಸೊ ಇದೊಂದು ಕಥೆ ಆಯ್ತು. ಈಗ ಚೈನಾ ಏನ್ ಮಾಡ್ತೀವಿ ಅಂದ್ರೆ, ಚೈನಾ ಬುದ್ಧಿವಂತರು ಅವರು. ಲಾಸ್ಟ್ ಟೈಮ್ 2018ರಲ್ಲಿ ಯಾವಾಗ ಟ್ರೇಡ್ ವಾರ್ ಶುರುವಾಗಿತ್ತು, ಅವಾಗ ಚೈನಾ ಏನ್ ಮಾಡ್ತು, ರಿಟಾಲಿಟರಿ ಟ್ಯಾಕ್ಸ್ ಅಂತ ಹಾಕ್ತು. ರಿಟಾಲಿಟರಿ ಟ್ಯಾಕ್ಸ್ ಅಂದ್ರೆ ನೀನು ನನ್ನ ಮೇಲೆ ಟ್ಯಾಕ್ಸ್ ಹಾಕ್ತೀನಿ, ನಾನು ನಿಮ್ಮ ಮೇಲೆ ಇನ್ನೂ ಟ್ಯಾಕ್ಸ್ ಹಾಕ್ತೀನಿ ಅಂತ. ಸೊ ಹಾಗಾಗಿ ಅಮೆರಿಕಾದವ್ರು ಇನ್ನೂ ಕಷ್ಟ ಮಾಡೋಕ್ಕೆ ಟ್ರೈ ಮಾಡಿದ್ರು. ಬಟ್ ಅದು ಅಷ್ಟೊಂದು ಸಕ್ಸಸ್ಫುಲ್ ಆಗಿ ಇಬ್ರಿಗೂ ಲಾಸ್ ಆಗಕ್ಕೆ ಶುರು ಮಾಡ್ತು. ಇಬ್ರಿಗೂ ಲಾಸ್ ಆಗಕ್ಕೆ ಅಮೆರಿಕನ್ ಪ್ರಜೆಗಳಿಗೆ ಇನ್ಮೇಲೆ ಈ ತರ ಒಂದು ಟ್ರೇಡ್ ವಾರ್ಗಳು ಶುರುವಾಗಿ ಟ್ರಂಪ್ ಎಲ್ಲದಕ್ಕೂ ಎಕ್ಸೆಸ್ ಟ್ಯಾಕ್ಸ್ಗಳು ಹಾಕಕ್ಕೆ ಶುರು ಮಾಡಿದ್ರೆ ಅವ್ರ ಇಂಡಸ್ಟ್ರಿ ಅಂತೂ ಕಾಸ್ಟ್ಲಿ ಹೆಂಗಿರು ಮೊದಲಿಂದಾನು. ಹೊರಗಡೆಯಿಂದ ಬರುವ ವಸ್ತುಗಳು ಕಾಸ್ಟ್ಲಿ ಆಗ್ಬಿಟ್ರೆ ತಮಗೆ ಲಭ್ಯವಾಗುವಂತಹ ಕೆಲವು ಎಸೆನ್ಷಿಯಲ್ ವಸ್ತುಗಳು, ಇವನ್ ಕಾರ್ ಇರ್ಬೋದು, ಇವನ್ ಎನಿ ವಸ್ತು ಇರ್ಬೋದು, ಐರನ್ ಸ್ಟೀಲ್ ಎಷ್ಟು ಜಾಗದಲ್ಲಿ ಯೂಸ್ ಮಾಡ್ತೀರಾ, ಫಾರ್ಮಾ ನೆಕ್ಸ್ಟ್ ನಾಳೆ ಫ್ಯೂಚರಲ್ಲಿ ಮಾಡ್ಬೋದು ಅವನು. ಸೊ ಇದೆಲ್ಲ ಮಾಡ್ತಾ ಬಂದಾಗ ಅಮೆರಿಕನ್ ಸಿಟಿಸನ್ಸ್ಗೆ ತಮ್ಮ ಹಣದುಬ್ಬರ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಇದು ಒಂದು ಪ್ರಾಬ್ಲಮ್ ಇದೆ. ಬಟ್ ಸದ್ಯಕ್ಕೆ ಒಂದು ಏನೋ ಒಂದು ನ್ಯಾಷನಲಿಸ್ಟ್ ಫೀಲಿಂಗ್ ಅಲ್ಲಿ ಟ್ರಂಪ್ ರೈಡ್ ಮಾಡ್ತಾ ಇರೋದ್ರಿಂದ, ಅವ್ನು ಅದೇ ಒಂದು ಇದರಲ್ಲಿ ಗೆದ್ದಿರೋದ್ರಿಂದ ಎಲೆಕ್ಷನ್ ಅದರಲ್ಲಿ ಒಂದು ರೈಡ್ ಮಾಡ್ತಾನೆ. ನಾಳೆ ಹೆಂಗಾಗುತ್ತೆ ಅಂತ ಆಮೇಲೆ ನೋಡ್ಕೊಳ್ಳೋಣ, ಸ್ವಲ್ಪ ಹೇಳ್ತೀನಿ ಅದ್ರ ಬಗ್ಗೆ. ಈಗ ಚೈನಾದವ್ರು ಏನ್ ಮಾಡ್ತಿದ್ದಾರೆ, ಚೈನಾದವ್ರು ಬುದ್ಧಿವಂತರು ಏನ್ ಮಾಡ್ತಿದ್ದಾರೆ ಅವರು, ಓಕೆ ನೀನು ನನಗೆ ಟಾರ್ಗೆಟ್ ಮಾಡ್ತಾ ಇದೆಯಲ್ವಾ ಅಮೆರಿಕಾ, ನಾ ಈ ಸರಿ ರಿಟಾಲಿಟರಿ ಟ್ಯಾಕ್ಸ್ ಮಾಡಲ್ಲ, ರಿಟಾಲಿಟರಿ ಟ್ಯಾಕ್ಸ್ ಹಾಕಕ್ ಹೋಗಲ್ಲ, ನಿನ್ ಮೇಲೆ ಡೈರೆಕ್ಟ್ ಆಗಿ ಯುದ್ಧ ಮಾಡಕ್ ಹೋಗಲ್ಲ. ನಾನೇನ್ ಮಾಡ್ತೀನಿ ಈಗ ಅಂದ್ರೆ ನನ್ನ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗಳನ್ನ ಬೇರೆ ದೇಶದಲ್ಲಿ ಸೆಟಪ್ ಮಾಡ್ಬಿಡ್ತೀನಿ. ಈಗ ಚೈನಾದಲ್ಲಿ ಸೆಟಪ್ ಮಾಡಲ್ಲ ನಾನು. ಮೆಕ್ಸಿಕೋಲಿ, ಫಿಲಿಪೈನ್ಸ್ ಅಲ್ಲಿ, ಇಂಡಿಯಾದಲ್ಲೂ ದುಡ್ಡು ಹಾಕ್ಬೋದು, ಯಾವ್ದಾದ್ರು ಒಂದು ಕಂಪನಿಗಳಲ್ಲಿ ಇಂಡೈರೆಕ್ಟ್ ಇನ್ವೆಸ್ಟರ್ಸ್ ಆಗ್ಬೋದು ಅವರು. ಸೊ ಬೇರೆ ಬೇರೆ ದೇಶಗಳಲ್ಲಿ ಕಂಪನೀಸ್ಗಳನ್ನ, ಮ್ಯಾನುಫ್ಯಾಕ್ಚರಿಂಗ್ ಕಂಪನೀಸ್ಗಳನ್ನ ಇನ್ಸ್ಟಾಲ್ ಮಾಡಿ ಅಲ್ಲಿಂದ ಮ್ಯಾನುಫ್ಯಾಕ್ಚರ್ ಮಾಡಿ ನೀವು ಎಕ್ಸ್ಪೋರ್ಟ್ ಮಾಡ್ತೀನಿ, ನಾನು ಲಾಭ ತಗೋತೀನಿ ಅಂತಾನೂ ಕೆಲವು ಚೈನೀಸ್ ಕಂಪನಿಗಳು ಈ ತರ ಕೆಲಸಗಳು ಮಾಡಲಿಕ್ಕೆ ಈ ಸರಿ ಶುರು ಮಾಡಿದೆಯಂತೆ, ಆಯ್ತಾ? ಸೊ ಎಷ್ಟು ಎಕ್ಸ್ಪೋರ್ಟ್ ಹೋಗಿದೆ, ಎಷ್ಟು ನಂಬರ್ಸ್ ಅದೆಲ್ಲ ನಂಗೆ ಗೊತ್ತಿಲ್ಲ ಸದ್ಯಕ್ಕೆ, ನಂಬರ್ಸ್ಗಳನ್ನ ಸಿಕ್ಕಿಲ್ಲ ಅದು. ಬಟ್ ಈ ತರ ಒಂದು ಕೆಲಸಗಳನ್ನು ಮಾಡ್ಲಿಕ್ಕೆ ಶುರು ಮಾಡಿದೆ. ಇದರಲ್ಲಿ ಇನ್ನೊಂದು ತಮಾಷೆ ಅಂದ್ರೆ, ಅಮೆರಿಕಾದವರು ಬರೀ ಟ್ರೇಡ್ ವಾರ್ ಮಾತ್ರ ಅಲ್ಲ, ಇದೊಂದು ಹ್ಯಾಂಡ್ ಟ್ವಿಸ್ಟಿಂಗ್ ಟೆಕ್ನಿಕ್ ಅಂತ ಹೇಳ್ತಾರೆ. ಅಂದ್ರೆ ನಿಮ್ ಕೈ ತಿರುಚುವಂತಹ ಒಂದು ಟೆಕ್ನಿಕ್ಗಳು ಕೂಡ ಅಮೆರಿಕ ಮಾಡ್ತಾ ಇದೆ. ಏನ್ ಕೈ ತಿರುಚುವಂತ, ಈಗ ಫಾರ್ ಎಕ್ಸಾಂಪಲ್ ಕ್ಯಾಂಬೋಡಿಯಾ ಟ್ರಂಪ್ ಆವಾಜ್ ಆಗ್ತಾ, ಏನ್ ಆವಾಜ್ ಆಗ್ತಾ ನೋಡ್ರಪ್ಪ, ನಿಮ್ದು ರೆಫ್ಯೂಜಿಗಳು ಎಷ್ಟೊಂದು ಜನ, ರೆಫ್ಯೂಜಿ ಅಂದ್ರೆ ನೀವು ಇಲ್ಲಿಗಲ್ ಇಮಿಗ್ರೆಂಟ್ಸ್ ಯಾರು ಬಂದಿದ್ದೀರಾ, ನೀನು ವಾಪಸ್ ತಗೋ, ನೀನು ಕಾಂಬೋಡಿಯಾ ತಗೊಳ್ಳಲ್ಲ ಅಂತ ಕೂತಿತ್ತು, ಆಯ್ತಾ? ನೀನು ತಗೊಳ್ಳಲ್ವಾ ಸರಿ, ಇನ್ಮೇಲೆ ನಾನು ಟ್ಯಾಕ್ಸ್ ಹಾಕ್ತೀನಿ ಅಂತ ಹೇಳ್ತು. ಓ ಟ್ಯಾಕ್ಸ್ ಹಾಕ್ಬೇಡ ಹಾಕ್ಬೇಡ, ನಾನು ತಗೋತೀನಿ ಅಂದ್ಬಿಟ್ಟು ಕ್ಯಾಂಬೋಡಿಯಾದವರು ತಮ್ಮ ಒಂದು ಇಲ್ಲಿಗಲ್ ಇಮಿಗ್ರೆಂಟ್ಸ್ ವಾಪಸ್ ತಗೊಂಡ್ರು. ಈ ಥರ ನಮ್ಮ ಇಂಡಿಯಾ ಮೇಲೆ ಒಂದು ಮೊನ್ನೆ ತಾನೇ ಒಂದು ಮಾಡಿದ್ರಲ್ಲ ಜಯಶಂಕರ್, ಅದ್ರ ನಂಗೆ ಬಾಯಿಗೆ ಬರ್ತಲ್ಲ ಏನು ಕತೆ ಅಂತದು, ನಮ್ಮ ಇಂಡಿಯಾದವರು ಮಣಿದ್ರು ಎಷ್ಟೊಂದು ಜಾಗದಲ್ಲಿ. ಸೊ ಒಂದು ಪೊಲಿಟಿಕಲ್ ಕೈ ತಿರುಚುವೆ ಕೂಡ ಈ ಒಂದು ಇದರಲ್ಲಿ ಮಾಡಕ್ ಸಾಧ್ಯ. ಯಾಕಂದ್ರೆ ನೋಡಿ, ನಿಮ್ಮ ಒಂದು ಲೋಕಲ್ ಏರಿಯಾದಲ್ಲಿ ಇರ್ಬೋದು, ಅಥವಾ ನಿಮ್ಮ ಹಳ್ಳಿಲಿ ಇರ್ಬೋದು, ನಿಮ್ಮ ಊರಲ್ಲಿ ಇರ್ಬೋದು, ಎಲ್ಲೇ ಇರ್ಬೋದು, ಶ್ರೀಮಂತರು ಯಾರಿದ್ದಾರೆ, ದುಡ್ಡು ಯಾರಿದೆ, ಅವರೇ ಪವರ್ಫುಲ್. ಅರ್ಥ ಮಾಡ್ಕೊಳ್ಳಿ, ಇದು ರಿಯಾಲಿಟಿ. ನೀವೆಷ್ಟೇ ನೀವು ಡೆಮೋಕ್ರಸಿ ಏನೇ ಒಂದು ಇದನ್ನ ಹೇಳ್ಕೊಂಬನ್ನಿ, ಯಾವುದೇ ಒಂದು ಕತೆ ಹೇಳಿ, ಈ ಜಾತಿ ಮೇಲೆ ಆ ಜಾತಿ ಮೇಲೆ ಇದ್ರ ಮೇಲೆ ಅದ್ಮೇಲೆ, ಅವೆಲ್ಲ ಸುಳ್ಳು, ಅವೆಲ್ಲ ಸುಮ್ಮನೆ ನನ್ನ ಪ್ರಕಾರ, ಆಯ್ತಾ? ಅವೆಲ್ಲ ಇದೆ. ಬಟ್ ಮೇನ್ಲಿ ಪ್ರಾಬ್ಲಮ್ ಆಗ್ತಿರೋದು ಎಕನಾಮಿಕಲ್ ಪ್ರಾಬ್ಲಮ್. ಎಕನಾಮಿಕ್ ಅಂದ್ರೆ ಯಾರು ಎಕನಾಮಿಕಲಿ ಸ್ಟ್ರಾಂಗ್ ಇರ್ತಾರೆ, ಇವತ್ತಿನ ಕಾರಣದಲ್ಲ, ಶತಮಾನದಿಂದಾನೂ ಇದೇ ಆಗಿರೋದು. ಯಾರಿಗೆ ಎಕನಾಮಿಕಲ್ ಪವರ್ ಇರುತ್ತೆ ಅವರೇ ಸೂಪರ್ ಪವರ್ ಆಗಿರ್ತಾರೆ ಸೊಸೈಟಿಯಲ್ಲಿ. ನೋಡಿ, ಕ್ಯಾಸ್ಟ್ ವೈಸ್ ಡಿಸ್ಕ್ರಿಮಿನೇಷನ್ ಮಾಡೋದೆಲ್ಲ ರಿಯಾಲಿಟಿ ನಮ್ಮ ದೇಶದಲ್ಲಿ ಇದ್ದೇ ಇದೆ, ಅದೆಲ್ಲ ಹೋಗ್ಬೇಕು, ನಾವೆಲ್ಲ ಎಜುಕೇಶನ್ ಇಂದ ಹೋಗ್ಬೋದು ಫ್ಯೂಚರಲ್ಲಿ. ಆದ್ರೆ ಮೇನ್ ಡಿಸ್ಕ್ರಿಮಿನೇಷನ್ ಆಗ್ತಾ ಇರೋದು ಎಕನಾಮಿಕಲ್ ಡಿಸ್ಕ್ರಿಮಿನೇಷನ್ ನನ್ನ ಪ್ರಕಾರ. ಯಾರ್ಯಾರು ಪವರ್ಫುಲ್ ಜಾಗ ಇರ್ತಾರೆ ಅವರು ಪವರ್ ಇಲ್ಲದೆ ಇರೋರ್ನ ದೌರ್ಜನ್ಯ ಮಾಡೋದೇ ಒಂದು ನಿಯಮ. ಸೊ ಇದೇ ನಿಯಮ ಗ್ಲೋಬಲ್ ಲೆವೆಲ್ ಆಗ್ತಾ ಇದೆ. ಟ್ರಂಪ್ ಅದೇ ಮಾಡ್ತಾ ಇರೋದು, ನಾನ್ ಪವರ್ಫುಲ್ ಗುರು, ನಾನ್ ದುಡ್ಡು ಕೊಡೋ, ನಾನ್ ಇದು ಆಯ್ತಾ, ನನ್ನ ಮಾತು ನೀವುಗಳು ಕೇಳಿ ಅಂತ ಹೇಳ್ಬಿಟ್ಟು ಆ ಥರ ಒಂದು ಕೆಲಸಗಳನ್ನ ಮಾಡ್ತಾನೆ. ನೋಡಿ, ಇದು ಎಲ್ಲರಿಗೂ ಒಳ್ಳೇದಲ್ಲ, ಎಲ್ಲರಿಗೂ ಕೆಟ್ಟದೇ ಇದು. ಯಾವಾಗ ಒಂದು ಎಲ್ಲರ ಹೊಂದಾಣಿಕೆಯಲ್ಲಿ ಎಲ್ಲ ಬಾಳುವಿಕೆ ಮಾಡಿದಾಗ ಎಲ್ಲರಿಗೂ ನೆಮ್ಮದಿ ಇರುತ್ತೆ. ಬಟ್ ಯಾವಾಗ ಈ ಥರ ಒಂದು ಟ್ಯಾರಿಫ್, ಇದು ಮೇನ್ಲಿ ಪೊಲಿಟಿಕಲ್ ಟ್ರಂಪ್ ಮಾಡ್ತಾ ಇರೋದಲ್ವಾ. ಅವನ ಇಂಡಸ್ಟ್ರಿ ನಾಳೆ ಟ್ಯಾರಿಫ್ಗಳನ್ನ ಹಾಕಿದಾಗ ಅವನ ಇಂಡಸ್ಟ್ರಿ ಬೆಳೆಯುತ್ತಾ ಇಲ್ವಾ ಗೊತ್ತಿಲ್ಲ, ಇದುವರೆಗೂ ಬೆಳೆದಿಲ್ಲ. ಅಮೆರಿಕಾದಲ್ಲಿ ಬೆಳೆಯಕ್ಕೆ ನನ್ನ ಪ್ರಕಾರ ಸಾಧ್ಯನೂ ಇಲ್ಲ. ಯಾಕಂದ್ರೆ ಅಲ್ಲಿ ಜನಗಳು are very expensive. ಅಲ್ಲಿ ಒಬ್ಬನ್ನ ನೀವು ರೆಕ್ರೂಟ್ ಮಾಡ್ಬೇಕಾದ್ರೆ ಚೈನಾದಲ್ಲಿ 20 ಜನ ತಗೋಬಹುದು, ಇಂಡಿಯಾದಲ್ಲಿ 8-10 ಜನ ತಗೋಬೋದು ಬೇಕಿದ್ರೆ. ಸೊ ಯಾಕೆ ಅಲ್ಲಿ ಒಬ್ಬನಿಗೋಸ್ಕರ ದುಡ್ಡು ಕೊಡ? ಅದು ಅವನೇನು ತುಂಬಾ ಸ್ಟ್ರಿಕ್ಟ್ ಅವನು. ಓ, ನಾನು ಕೆಲಸ ಮಾಡೋದು ಇಷ್ಟೇ ಗಂಟೆಗಾಲ, ನಂಗೆ ಇಷ್ಟು ಬ್ರೇಕ್ ಬೇಕು, ಇಷ್ಟು ರಜಾ ಬೇಕು, ನಾನು ಇಷ್ಟೇ ಮಾಡೋದು, ತುಂಬಾ ರೂಲ್ಗಳು ಫಾಲೋ ಮಾಡಬೇಕು. ನಮ್ಮ ಇಂಡಿಯಾದಲ್ಲಿ ಚೈನಾದಲ್ಲಿ ಏನು ಬೇಕಾದರೂ ಮಾಡ್ಬೋದು ನೀವಲ್ವಾ. ಸೊ ಆ ಅನ್ಆರ್ಗನೈಸ್ ಸೆಕ್ಟರ್ಗಳಲ್ಲಿ ನೀವು ನೋಡ್ಕೊಂಬನ್ನಿ ಹೋಗ್ಬಿಟ್ಟು, ಟೆಕ್ಸ್ಟೈಲ್ ಇಂಡಸ್ಟ್ರೀಸು ಇದರೆಲ್ಲ ಪಾಪ ಹುಡುಗಿರು ಹೋಗ್ತಾರಲ್ಲ ಕೆಲಸ ಮಾಡೋಕ್ಕಲ್ಲಿ, ಮಂಡ್ಯ ಮೈಸೂರು ಈ ಕಡೆಯಿಂದ ರಾತ್ರಿ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಟ್ರೈನ್ ಎತ್ಕೊಂಡು ರಾತ್ರಿ ಲೇಟ್ ನೈಟ್ ಟ್ರೈನ್ ವಾಪಸ್ ಮೈಸೂರು ಹೋಗ್ತಾರೆ. ಅವ್ರಲ್ಲಿ ಎಷ್ಟು ಕೆಲಸ ಮಾಡ್ತಾರೆ, ನಿಂತ್ಕೊಂಡು ಕೆಲಸ ಮಾಡ್ಬೇಕು, ಅದು ಕೂತ್ಕೊಳ್ಳೋದು ಸೀಟು ಕೊಡಲ್ಲ ಅಲ್ಲಿ, ನಿಂತ್ಕೊಂಡೇ ಕೆಲಸ ಮಾಡ್ಬೇಕು. 8 hours 10 hours 9 hours ನಿಂತೇ ಇರ್ತಾರೆ ಪಾಪ. OTಗಳು ಮಾಡ್ತಾರೆ, ಎಲ್ಲ ಮಾಡ್ತಾರೆ ಆಯ್ತಾ. ಎಷ್ಟು ಕೊಡ್ತಾರೆ? ಚಿಲ್ಲರೆ ದುಡ್ಡು ಕೊಡೋದು ಅವ್ರಿಗೆಲ್ಲರಿಗೂ ಅಲ್ವಾ, ಕಂಪೇರ್ ಟು ಅಮೆರಿಕನ್ ಕಂಪೇರ್ ಮಾಡಿದ್ರೆ. ಸೊ ಇಲ್ಲ ಅಲ್ಲಿ AC ಇರಬೇಕು, ಎಲ್ಲ ಸೂಪರ್ ಡೂಪರ್ ಆಗಿರಬೇಕು, ಹೆಲ್ತ್ ಫೆಸಿಲಿಟೀಸ್ ಕೊಡಬೇಕು, ಸಿಕ್ಕಾಪಟ್ಟೆ ಇದೆ ಅಲ್ಲಿ ಕಾಸ್ಟ್ಲಿ. ಸೊ ಹಾಗೆ ಅವ್ರ ಇಂಡಸ್ಟ್ರಿ ಬೆಳೆಯುತ್ತಾ ಇಲ್ಲ ಅಂತ ನನ್ಗೆ ಗೊತ್ತಿಲ್ಲ, ಡೌಟ್ಫುಲ್ ಅದು. ಬಟ್ ಸದ್ಯಕ್ಕೆ ಅವ್ನು ಪೊಲಿಟಿಕಲ್ ಟ್ರಂಪ್ ಅವ್ನು ಮಾಡ್ತಾನೆ, ಇದರಿಂದ ಇಂಪ್ಯಾಕ್ಟ್ ಕೂಡ ಆಗತ್ತೆ. ಇಂಪ್ಯಾಕ್ಟ್ ಏನಾಗುತ್ತೆ, ಕೆಲವು ಸ್ಪೆಸಿಫಿಕ್ ಇಂಡಸ್ಟ್ರೀಸ್ ನೋಡಿ, ಈಗ ಮೆಟಲ್ ಪ್ರೈಸಸ್ ಎಲ್ಲ ಕಮ್ಮಿ ಆದ್ರೆ, ಅಕಸ್ಮಾತ್ ನೋಡಿ ಅರ್ಥ ಮಾಡ್ಕೊಳ್ಳಿ, ಮೆಟಲ್ ಪ್ರೈಸ್ ಕಮ್ಮಿ ಆದ್ರೆ ನಿಮಗೆ ಮೆಟಲ್ ಇಂಡಸ್ಟ್ರೀಸ್ ಬೀಳೋಯ್ತು ನಮ್ಮ ಇಂಡಿಯಾದಲ್ಲಿ ಅಂತ ಅನ್ಕೊಳ್ಳೋಣ, ಡಂಪಿಂಗ್ ಮಾಡ್ದ ಚೈನಾ ಆಯ್ತಾ. ಬಟ್ ಮೆಟಲ್ ಪ್ರೈಸಸ್ ಕಮ್ಮಿ ಆದಾಗ ಯಾವ ಇಂಡಸ್ಟ್ರೀಸ್ ಬೆಲೆ ಬರುತ್ತೆ ಅದನ್ನ ಯೋಚನೆ ಮಾಡಿ. ಫಾರ್ ಎಕ್ಸಾಂಪಲ್, ನಿಮ್ಮ ಆಟೋ ಇಂಡಸ್ಟ್ರಿ ಚೀಪ್ ಆಯ್ತಮ್ಮ, ರಾ ಮೆಟೀರಿಯಲ್ ಚೀಪ್ ಆಗೋಯ್ತು, very good for them. Real estate cheap ಆಯ್ತು ಅವ್ರಿಗೆ, ನಿಮ್ಮ ಇನ್ಫ್ರಾಸ್ಟ್ರಕ್ಚರ್ ಇಂಡಸ್ಟ್ರಿ ಚೀಪ್ ಆಯ್ತು ಅವ್ರಿಗೆ, raw material iron is one of the major input ಅಲ್ವಾ, ಸೊ ಅವೆಲ್ಲ ಚೀಪ್ ಆಗೋಯ್ತು. ಇದು ದೊಡ್ಡ ಒಂದು ಇದಾಗುತ್ತೆ. Pharma industry for example, pharma ಇಂಡಸ್ಟ್ರಿಗೆ ಟ್ಯಾರಿಫ್ ಹಾಕಿದಾಗ ನಿಜವಾಗ್ಲೂ ಅವ್ರಿಗೆ ಏಟ್ ಬೀಳುತ್ತೆ ಆಯ್ತಾ. ನಿಜವಾಗ್ಲೂ ಏಟ್ ಬಿದ್ದಾಗ ನಮ್ಮ ಆ ಒಂದು ಸೆಕ್ಟರ್ಗಳಿಗೆ ತುಂಬಾ ದೊಡ್ಡ ಹೊಡೆತಗಳು. ಈ ಥರ ಒಂದು ಯೋಚನೆ ನೀವು ಆಲ್ರೌಂಡ್ ಆಗಿ ಯೋಚನೆ ಮಾಡಿದಾಗ ನಿಮಗೆ ಎಲ್ಲ ಗೊತ್ತಾ, ಚಾರ್ಟಲ್ಲೆಲ್ಲ ಹೇಳುತ್ತೆ, ಚಾರ್ಟ್ ಇವೆಲ್ಲಾನು ಕನ್ಸಿಡರ್ ಮಾಡಿ ಚಾರ್ಟ್ ಪ್ರಿಪೇರ್ ಆಗೋದು. ಮೆಟಲ್ ಇಂಡಸ್ಟ್ರಿ ಇದಾಯ್ತಾ, ಮೇಲ್ ಹೋಯ್ತಾ, ಅದ್ ಬಂತಾ, ಚೈನಾ ಡಂಪ್ ಮಾಡ್ತಾ, ಪ್ರತಿಯೊಂದು ನೋಡ್ಕೊಂಡು ಚಾರ್ಟ್ ಅಲ್ಲಿ ಪ್ರೈಸ್ ಗೊತ್ತಾಗುತ್ತೆ. ಸೊ ಚಾರ್ಟ್ ನೋಡಿದ್ರೆ ನಮ್ಗೆಲ್ಲ ಗೊತ್ತಾಗುತ್ತೆ. ಬಟ್ ಫಂಡಮೆಂಟಲಿ ಇದಿಷ್ಟು ನಿಮಗೆ ಗೊತ್ತಿರಬೇಕು ವಿಷಯ. ಸೊ ಅರ್ಥ ಆಯ್ತು ಅನ್ಕೋತೀನಿ ನಿಮಗೆ. ಟ್ಯಾರಿಫ್ ಅಂದ್ರೇನು, ಒಂದು ದೇಶ ಇನ್ನೊಂದು ದೇಶದ ಮೇಲೆ ಟ್ಯಾಕ್ಸ್ ಹಾಕೋದು, ಇಂಪೋರ್ಟ್ಗಳಿಗೆ ಟ್ಯಾಕ್ಸ್ ಹಾಕೋದಕ್ಕೆ ಟ್ಯಾರಿಫ್ ಅಂತ ಹೇಳ್ತಾರೆ. ಟ್ರೇಡ್ ವಾರ್ ಅಂದ್ರೇನು, ಈ ಟ್ರೇಡ್ ಮಧ್ಯದಲ್ಲಿ ನಾನು ಯಾಕೆ ನನಗೆ ಇಷ್ಟೊಂದು ಟ್ಯಾಕ್ಸ್ ಹಾಕ್ತಿದ್ಯಾ, ನಾನು ನಿನಗೂ ಇಷ್ಟು ಟ್ಯಾಕ್ಸ್ ಹಾಕ್ತೀನಿ ಅಂತ ಹಾಕ್ತಿದ್ರೆ ಟ್ರೇಡ್ ವಾರ್. ಇಲ್ಲ, ಓ ನೀನು ಹಾಕಿದ್ಯಾ ನಾನು ನಿಂಗೆ ಹಾಕ್ತೀನಿ ಟ್ಯಾಕ್ಸ್ ಅನ್ನೋದು ಇದೇ ಟ್ರೇಡ್ ವಾರ್. ಸೊ ಈ ಟ್ರೇಡ್ ವಾರ್ ಇಂದ ವಾರ್ ಅಂದ್ರೆ ಎಲ್ರಿಗೂ ನಷ್ಟನೇ ಆಯ್ತಾ. ಆ ನಷ್ಟನೇ ಈ ಟ್ರೇಡ್ ವಾರಲ್ಲೂ ಆಗ್ತಾ ಇದೆ. ಹೋಗ್ತಾ ದಿನಗಳಲ್ಲಿ ಟ್ರಂಪ್ ಬರೀ ಇದೊಂದು ಬೂಟಾಟಿಕೆನಾ ಅಥವಾ ಬರೀ ಒಂದು ತೋರಿಸುವಿಕೆನಾ, ಬರೀ ಕೈ ತಿರುಚುಕೋಸ್ಕರ ಈ ಕೆಲಸಗಳು ಮಾಡ್ತೀಯಾನ ಟ್ರಂಪ್? ನೋಡಿ, ಇದೆಲ್ಲ ಫೇವರಿಸಮ್ ಆಗ್ಬೋದು. ಈಗ ಫಾರ್ ಎಕ್ಸಾಂಪಲ್ ನಾವು ರ್ಯಾಫೆಲ್, ಈಗ ಮೋದಿ ಅವರು 2 ಡೇಸ್ ಫ್ರಾನ್ಸ್ ವಿಸಿಟ್ ಹೋಗಿದ್ದಾರೆ. 26 ರ್ಯಾಫೆಲ್ ನೇವಿಗೆ ತೊಗೊಂಡಿದ್ದೀವಿ ನಾವು. 26 ರ್ಯಾಫೆಲ್ ತಗೋತಾ ಇದೀವಿ. ಸ್ಕಾರ್ಪಿಯನ್ ಸಬ್ಮೆರಿನ್ ಒಂದು 3 ಸ್ಕಾರ್ಪಿಯನ್ ಸಬ್ಮೆರಿನ್ ತಗೋತೀವಿ. ಆಲ್ಮೋಸ್ಟ್ 1 ಲಕ್ಷ ಕೋಟಿಯಷ್ಟು ನಾವು ವಹಿವಾಟು ಫ್ರಾನ್ಸಲ್ಲಿ ಮಾಡ್ತಾ ಇದೀವಿ. ಈಗ ಟ್ರಂಪ್ ಬಂದು ಹೇಳ್ಬೋದು, ನೋಡ್ರಪ್ಪ ಕೈ ತಿರುಚುವಿಕೆ ಅಗೇನ್ ರಾಫೆಲ್ ತೋತಿಲ್ವಾ, ನಮ್ಮ ಹತ್ರ ಒಂದಷ್ಟು F-35 ತಗೋ, F-35 ಕೊಡ್ತಿಲ್ಲ ಅವ್ರು ನಮಗೆ, F-16 modified F-16 ತಗೋ ನಮ್ಮ ಹತ್ರ ಆಯ್ತಾ ಅಂತ ಕೈ ತಿರುಚಬೋದು. ಇದರಿಂದ ನಾವು ಮಣದ್ಬಿಟ್ಟು ನಾವು ಅಯ್ಯೋ ಟ್ಯಾರಿಫ್ ಹಾಕ್ಬಿಟ್ರೆ ಫಾರ್ಮಾ ಇಂಡಸ್ಟ್ರಿ ಬಿದ್ದೋದ್ರೆ ಏನಪ್ಪ ಮಾಡೋದಂತ ನಮ್ಮ ಸರ್ಕಾರ ನೋಡಿ, ನಮ್ಮ ಸರ್ಕಾರ ಮಾಡೋದು ನಮ್ಮ ಒಳ್ಳೇದಕ್ಕೆ, ಅವ್ನು ಮಾಡೋದು ಅವ್ನು ಒಳ್ಳೇದಕ್ಕೆ ಅಂತ, ಅವ್ನ ಸರ್ಕಾರ ಅವ್ನ ಜನಕ್ಕೆ ಮಾಡೋದಂತ. ಸೊ ಈ ಥರ ಮಾಡಿ ನಾವು ಅವನಿಗೆ ನಾವು ಮಣಿದು ಅವನ ಹತ್ರ ಒಂದಷ್ಟು ನಾವು ಡೀಲ್ಗಳು ಮಾಡ್ಕೋಬೋದು. ಸೊ ಈ ಥರ ಕೆಲವು ಕೆಲಸ ಟ್ಯಾಕ್ಟಿಕ್ಸು ಇರ್ಬೋದು ಇದು ಶುರುನಲ್ಲಿ. ಸೊ ನೋಡೋಣ ಹೋಗ್ತಾ ಹೋಗ್ತಾ ಹೆಂಗಾಗುತ್ತೆ ಅಂತ. ಸೊ ನಿಮ್ಗೆ ಅವೇರ್ ಇರಲಿ, ನಿಮ್ಗೆ ಗೊತ್ತಿರಲಿ ಯಾವ ಥರ ಏನಾಗುತ್ತೆ ಅಂತ. ಇದೆಲ್ಲಾನು ನಿಮ್ಗೆ ಗೊತ್ತಿದ್ರೆ ನಿಮಗೆ ಒಂದು ಇನ್ಫಾರ್ಮ್ಡ್ ಡಿಸಿಷನ್ ತೊಗೊಳಕ್ಕೆ ನಿಮಗೆ ಈಸಿ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಈ ಥರ ಗ್ಲೋಬಲ್ ವಿಷಯಗಳನ್ನ ನಿಮಗೆ ತಂದು ನಿಮಗೆ ಕೊಡ್ತಾ ಇರ್ತೀನಿ. Have a great day. Good bye.